ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಪಾಪಗಳು ಪರಿಹಾರ ದುರಿತಗಳು ಬಹುದೂರ, ಪಾಪಗಳು ಪರಿಹಾರ ದುರಿತಗಳು ಬಹುದೂರ, ನೋವುಗಳ ಉಪಶಮನ ನೀನೊಲಿಯಲು, ನೋವುಗಳ ಉಪಶಮನ ನೀನೊಲಿಯಲು. ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಬಂಗಾರ ಮಂಟಪದಿ ರತ್ನ ಸಿಂಹಾಸನದಿ ಕುಳಿತೆ ಮೈಥಿಲಿ ಜೊತೆಗೆ ಬಹು ಚಂದದಿ. ಬಂಗಾರ ಮಂಟಪದಿ ರತ್ನ ಸಿಂಹಾಸನದಿ ಕುಳಿತೆ ಮೈಥಿಲಿ ಜೊತೆಗೆ ಬಲು ಚಂದದಿ. ನಿನ್ನ ರೂಪವನ್ನು ನೋಡಿ ಧನ್ಯಳಾಗುವ ಭಾಗ್ಯ, ನಿನ್ನ ರೂಪವನ್ನು ನೋಡಿ ಧನ್ಯಳಾಗುವ ಭಾಗ್ಯ, ಬೇಡುವೆನು ನೀಡಯ್ಯ ನೀನು ದಯದಿ, ಬೇಡುವೆನು ನೀಡಯ್ಯ ನೀನು ದಯದಿ. ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಶಕ್ತ ನಾನಲ್ಲ ನಿನ್ನ ಜನ್ಮ ಭೂಮಿಗೆ ಬರಲು, ಭಕ್ತಿಯಲ್ಲಿ ಸ್ಮರಿಸುವೆನು ನಿಂತ ನೆಲದಿ. ಶಕ್ತ ನಾನಲ್ಲ ನಿನ್ನ ಜನ್ಮ ಭೂಮಿಗೆ ಬರಲು, ಭಕ್ತಿಯಲ್ಲಿ ಸ್ಮರಿಸುವೆನು ನಿಂತ ನೆಲದಿ. ಮುಕ್ತಿಯನು ನೀಡುತ್ತಲಿ ತಡೆಯನ್ನ ಮರು ಜನುಮ, ಮುಕ್ತಿಯನು ನೀಡುತ್ತಲಿ ತಡೆಯನ್ನ ಮರು ಜನುಮ, ಮುಗಿದು ಹೋಗಲಿ ಕರ್ಮ ಈ ಜನುಮದಿ, ಮುಗಿದು ಹೋಗಲಿ ಕರ್ಮ ಈ ಜನುಮದಿ. ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಬೇವು ಬೆಲ್ಲದ ಬದುಕು ತೊಳಲಾಟ ಭವದಲ್ಲಿ, ನಿನ ಕರುಣೆ ಬೆಳಕಲ್ಲಿ ತಮವು ದೂರ. ಬೇವು ಬೆಲ್ಲದ ಬದುಕು ತೊಳಲಾಟ ಭವದಲ್ಲಿ, ನಿನ ಕರುಣೆ ಬೆಳಕಲ್ಲಿ ತಮವು ದೂರ. ಈ ಬಾಳ ಪಯಣದಲ್ಲಿ ಸೇತುವೆಯು ನೀನಾಗಿ, ಈ ಬಾಳ ಪಯಣದಲ್ಲಿ ಸೇತುವೆಯು ನೀನಾಗಿ, ತಲುಪಿಸೆನ್ನನು ರಾಮ ಭವದ ತೀರ, ತಲುಪಿಸೆನ್ನನು ರಾಮ ಭವದ ತೀರ. ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಪಾಪಗಳು ಪರಿಹಾರ ದುರಿತಗಳು ಬಹುದೂರ, ನೋವುಗಳ ಉಪಶಮನ ನೀನೊಲಿಯಲು, ನೋವುಗಳ ಉಪಶಮನ ನೀನೊಲಿಯಲು. ರಾಮ ಶ್ರೀರಾಮೆಂದು ನಿತ್ಯ ನೆನೆಯುತ್ತಲಿರುವೆ, ಮನದಲ್ಲಿ ಹಂಬಲವು ನಿನ್ನ ಕಾಣಲು, ಮನದಲ್ಲಿ ಹಂಬಲವು ನಿನ್ನ ಕಾಣಲು, ಮನದಲ್ಲಿ ಹಂಬಲವು ನಿನ್ನ ಕಾಣಲು. ಶ್ರೀರಾಮನ ಭಕ್ತಿಗೀತೆ. ರಚನೆ ಜಯಲಕ್ಷ್ಮಿ ಹರಡುಗೋಡು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್ ಉಪ್ಪಂಗಳ.